ನಾನು ಚಿತ್ರರಂಗಕ್ಕೆ ಬಂದು ಮೂವತ್ತು ವರ್ಷ ಇವತ್ತಿಗೆ ನನಗೆ ಕಾಟೇರ ಏನೋ ಒಂದು ಫಸ್ಟ್ ಸಿನಿಮಾ ಅಂತ ಫೀಲ್ ಆಗಿದೆ ಅನುಭವ ಆಗಿದೆ ಎಲ್ಲನೂ ನನಗೆ ಹೊಸ್ದು ಸಿಂಪಲ್ ಸಿಂಪಲ್ಲಾಗಿ ಹೇಳಬೇಕು ಅಂದರೆ ನಾನು ಚಿತ್ರರಂಗದಲ್ಲಿ ಒಬ್ಬ ಚಿಕ್ಕ ನಟ ಚಿಕ್ಕ ನಿರ್ಮಾಪಕ ನಮ್ಮದೇನಿದ್ರು ಚಿಕ್ಕ ಚಿಕ್ಕ ಹೋಟೆಲ್ನಲ್ಲಿ ಆಗಿದ್ದಂಥ ಅನುಭವಗಳು ನನಗೆ ಈ ಮಿಡ್ಲ್ ಕ್ಲಾಸ್ ಲೋವರ್ ಕ್ಲಾಸ್ನವರು ಹೋಗಿ ಸ್ಟೇ ಆಗ್ತಾರಲ್ಲ ಅಂಥ ಹೋಟ್ಲ್ಗಳದ್ದು ಅನುಭವ ನನಗೆ ಚಿತ್ರರಂಗದಲ್ಲಿ ಆಗಿರೋದು ಕಾಟೇರ ನನಗೇನೋ ಒಂಥರ ಫೈವ್ ಸ್ಟಾರ್ ಸೆವೆನ್ ಸ್ಟಾರ್ ಅಂತ ಅನ್ನಿಸ್ಬಿಡ್ತು ರಾ ನಮ್ಮ ರಾಕ್ಲೇನ್ ಅವರ ಅದು ಟ್ರೀಟ್ಮೆಂಟ್ ಆಗಲಿ ಇನ್ನೊಂದು ಆಗಲಿ ಮತ್ತು ಅವರು ಸಿನಿಮಾ ಮಾಡ್ತಿರೋ ಆ ಒಂದು ರೇಂಜ್ ಆಗಲಿ ಎಲ್ಲನೂ ನನಗೆ ಒಂಥರ ಕನಸ್ ಥರ ಕಾಣ್ತಾ ಇದೆ ಮುಖ್ಯವಾಗಿ ನಾನು ಕಾಟೇರ ಸಿನಿಮಾ ಮಾಡೋದಕ್ಕೆ ಮನೆ ನಮ್ಮ ಬಂದು ಒಂದು ಮಾತು ಹೇಳಿದ್ರು ನನಗೆ ಯಾಕೆಂದ್ರೆ ನನಗೆ ಆ ರೀತಿ ಯಾರನ್ನು ಹೇಳಿ ನಾವು ಸಿನಿಮಾದಲ್ಲಿ ಬಂದು ಆಕ್ಟ್ ಮಾಡಿ ಅಂತ ಇವತ್ತ ಕರೀಲಿಲ್ಲ ಅವ್ರು ನನಗೇನು ಹೇಳಿದ್ರು ನಾನು ಕತೆ ಮಾಡುವಾಗ ಆ ಮಾತೇ ಪಾತ್ರ ನೀವೇ ಮಾಡಬೇಕು ಅಂತ ನನಗೆ ಕಾಡ್ತಾ ಇತ್ತು ಅದಕ್ಕೆ ನಾನು ಬಂದು ನಿಮಗೆ ಕೇಳ್ತಾ ಇದ್ದೀನಿ ಸರ್ ಆ ಪಾತ್ರ ನೀವು ಬಂದು ಆ ಕ್ಯಾರೆಕ್ಟರ್ ಮಾಡಬೇಕು ಹಾಗೆ ಹೇಗೆ ಅಂತ ಹೇಳ್ತಾಗ ಸಿ ಅವರು ಪ್ರೂವ್ ಮಾಡಿದಂತ ಒಬ್ಬ ದೊಡ್ಡ ಡೈರೆಕ್ಟರ್ ರಾಬರ್ಟ್ ಸಿನಿಮಾನ ದೊಡ್ಡ ಲೆವೆಲ್ ಅಲ್ಲಿ ಎತ್ಕೊಂಡು ಹೋದವರು ಮತ್ತೆ ಕಾಡೇರನ ಅವ್ರು ತುಂಬಾ ಟೈಮ್ ಇಂದ ಅದ್ರ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ ಅವರು ಆತರ ಒಂದು ಸ್ಕ್ರಿಪ್ಟ್ ಕೆಲಸ ಮಾಡುವಾಗ ನನ್ನ ನೆನ್ಪಿಸ್ಕೊಂಡ್ರಲ್ಲ ಅದು ನಿಜವನ್ನ ನನಗೆ ಅದೊಂದು ಏನೋ ಹೊಸ ಫೀಲಿಂಗ್ ಕೊಡ್ತೀವಿ ಯಾಕಂದ್ರೆ ನಾನು ಇಲ್ಲಿವರೆಗೂ ಅಲ್ಲಿ ಮೂವತ್ತು ವರ್ಷದಲ್ಲಿ ಯಾರೋ ಮಾತು ಹೇಳಿರ್ಲಿಲ್ಲ ಸುಮ್ಮನೆ ಏನೋ ಲಾಸ್ಟ್ ಮಿನಿಟ್ ಅಲ್ಲಿ ನಾವು ಆಕ್ಯುಪೈ ಆಗ್ತಾ ಇದ್ವಿ ಆಕ್ಟರ್ ಆಗಿ ಸರಿ ಅವರು ಹೇಳಿದಾಗ ನನಗೆ ಅದು ಥರ ಟಚ್ ಆಯಿತು ನಾನು ಏನು ಮತ್ತೆ ನೆಕ್ಸ್ಟ್ ಮಾತಾಡಲಿಲ್ಲ ಯಾಕೆ ಖಂಡಿತ ನಾನು ಮಾಡ್ತೀನಿ ಸರ್ ಅಂತೇಳಿ ಆಮೇಲೆ ಬಂದು ನಾನು ಆ ಪಾತ್ರ ಮಾಡುವಾಗ ನಿಜವಲ್ಲೂ ಗೊತ್ತಾಯ್ತು ನನಗೆ ಆ ಪಾತ್ರದ ದುಡ್ಡು ಐ ಹೋಪ್ ನಾನು ಅವ್ರ ಅವರಿಗೆ ಇಷ್ಟ ಆಗೋ ಥರ ನಾನು ಆ ಪಾತ್ರ ಮಾಡಿದ್ದೀನಿ ಅಂತ ನಾನು ಅಂದ್ಕೊಳ್ತೀನಿ ಇದು ನನಗಾಗಿದ್ದ ಒಂದು ಅನುಭವ ಆಮೇಲೆ ನಾವು ನಾವು ಸಿನಿಮಾ ಮಾಡುವಾಗ ಯಾರಿಗಾನ ಬೇರೆಯವ್ರು ನಾವು ಹೇಳಿದಾಗ ಇದು ಸೂಪರ್ ಸ್ಟಾರ್ ದರ್ಶನ್ ಅವ್ರ ಸಿನಿಮಾ ಅಂದಾಗ ಎಲ್ರಿಗೂ ಶಾಕ್ ಆಗುತ್ತೆ ಆಶ್ಚರ್ಯ ಆಗುತ್ತೆ ಬಟ್ ನಾನು ಸಿಂಪಲ್ ಆಗಿ ಚಿಕ್ಕದಾಗಿ ಹೇಳಕ್ ಇಷ್ಟಪಡ್ತೀನಿ ಅವರು ಸೆಟ್ಟಿಗೆ ಬಂದಾಗ ನಾವೆಲ್ಲ ಸೂಪರ್ ಸ್ಟಾರ್ ಆಗ್ತೀವಿ ಅವ್ರು ತುಂಬಾ ಸಿಂಪಲ್ ಮ್ಯಾನು ಸಿಂಪ್ಲಿಸಿಟಿ ಆಗಿರ್ತಾರೆ ಅದು ನನಗೆ ಎಷ್ಟು ನನಗೆ ಅದು ಪ್ರೇರಣೆ ಆಗಿದೆ ಅಂದ್ರೆ ನಾನು ದ್ವಿತೀಯ ತಡ್ಡಿ ನೆನಪುಗಳು ತುಂಬಾ ಇದೆ ಅದು ಈಗ ನಾನು ಈ ವೇದಿಕೆನಲ್ಲಿ ಅದನ್ನು ಆಗಲ್ಲ ಬಟ್ ಒಂದ್ ಹೇಳ್ತೀನಿ ಅವ್ರಕ್ಕೇನು ಒಂದೆಲ್ಲ ಇದೆ ಅದು ನ್ಯಾಚುರಲ್ ರಿಯಲ್ ಇದೆ ಅವ್ರು ಬೇಕು ಅಂತ ಮಾಡೋದು ಇನ್ನೊಂದು ಮತ್ತೊಂದು ಅಂತಲ್ಲ ಒಂದು ಹತ್ತು ಪರ್ಸೆಂಟ್ ನಾನು ಕಲಿಬೇಕು ಅಂತ ದರ್ಶನ ಜೊತೆ ಕೆಲಸ ಮಾಡಿದ್ಮೇಲೆ ನಾನು ಅದನ್ನ ಫಿಕ್ಸ್ ಆಗ್ಬಿಟ್ಟಿದ್ದೀನಿ ಯಾಕಂದ್ರೆ ಅದು ತುಂಬಾನೇ ಅದು ಅದು ಬಾರ್ನ್ ನಾನಂತೂ ಕಲಿಬೇಕು ಅಂತ ನಾನು ಫಿಕ್ಸ್ ಆಗಿದ್ದೀನಿ ಆ ಥರ ಋತಿಯ ತಟ್ಟಿದ ನೆನಪುಗಳ ಕಾಟಿರದಲ್ಲಿ ತುಂಬ ಸಿಕ್ಕಿದೆ ಇದು ಮರೆಯಲಾಗದಂಥ ಒಂದು ಎಕ್ಸ್ಪೀರಿಯನ್ಸು ಮತ್ತೆ ಕಾಟೇರ ನನ್ಗೆ ಅನ್ಸುತ್ತೆ ಅದು ಯಾರು ಮಾಡ್ತಾರೋ ಗೊತ್ತಿಲ್ಲ ಅದು ಇಪ್ಪತ್ತೈದು ವರ್ಷ ತೊಗೋಬೋದು ಇಂಡಸ್ಟ್ರಿಯಲ್ಲಿ ಅಷ್ಟು ಮಾತ್ರ ನಾನು ಹೇಳ್ತೀನಿ ವರ್ಷದ ಕೊನೆ ಮ್ಯಾಜಿಕ್ ಆಗುತ್ತೆ ಯಾವುದೇ ಸಿನಿಮಾ ಬರಲಿ ಕಾಡೇರ ನಮ್ಮದೇ ಸಪ್ರೇಟ್ ರೋಡ್ ಅಂತ ಹೇಳೋಕೆ ನಾನು ಇಷ್ಟಪಡ್ತೀನಿ ಕಾಟೇರಾಗ ಒಳ್ಳೆಯದಾಗಲಿ ಆ ಲವ್ ಯು ಕಾಟೇರ